ಇವತ್ತಿನ ಬೆಳಗಿನ ತಿಂಡಿಗೆ ಅಂತೇಳಿ ನಾನು ಹೀರೆಕಾಯಿನ ಯೂಸ್ ಮಾಡಿ ಹೀರೆಕಾಯಿ ಎಣ್ಗಾಯಿ ಪಲ್ಯ ಕೂಡ ಮಾಡಿದ್ದೆ. ಅದ್ರ ಜೊತೆಗೆ ನಾನು ಚಪಾತಿ ಕೂಡ ಮಾಡ್ಕೊಂಡಿದ್ದೆ. ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಹೊರಗಡೆ ಹೋಗಿದ್ವಿ. ಹಾಗಾಗಿ Mysore ಲ್ಲಿರುವಂತಹ Guru ಸ್ವೀಟ್ Mysore Park ಕೂಡ ತೊಗೊಬಂದಿದ್ದೆ. ಹಾಗೆಯೇ ನೀವು ಎಳ್ಬೀರಕ್ಕೆ ಪ್ಯಾಸ್ಟಿಕ್ ಬಾಕ್ಸ್ ಬದಲು ನಿಮ್ಮ ಹತ್ರ ಯಾವುದಾದ್ರೂ ಪೀಸ್ ಇದ್ದರೆ ಈ ಥರ ಸ್ಟಿಚ್ ಮಾಡ್ಕೋಬೋದು ಅಂತ ಒಂದು ಐಡಿಯಾ ಬರಲಿ ಅಂತೇಳಿ ಇದನ್ನು ಕೂಡ ಸ್ಟಿಚ್ ಮಾಡಿದ್ದೀನಿ. ಈ ಎಲ್ಲ ವಿಡಿಯೋನು ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ. Welcome back to my YouTube channel, Arasi Mane YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆನೇ ಇವತ್ತು ದಿನ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ನಮ್ಮ ಮನೇಲಿ ಸ್ವಲ್ಪ ನೀರು ಪ್ರಾಬ್ಲಮ್ ಆಗಿದೆ ಅಂತೇಳಿ ನೀರು ಅಷ್ಟು ಇಲ್ಲ. ಹಾಗಾಗಿ ಇವತ್ತು ಫುಲ್ ಡೇ ಹೇಗೋಗುತ್ತೋ ಅನ್ನೋದೇ ಭಯ ಆಗ್ತಿದೆ. ಬಟ್ಟೆ ವಾಶ್ ಮಾಡೋಂಗಿಲ್ಲ, ಏನಕ್ಕಿಲ್ಲ. ಸ್ವಲ್ಪ ಇದೆ ಟ್ಯಾಂಕಲ್ಲಿ, ಒಂದು ಸ್ವಲ್ಪ ಇದೆ, ಮ್ಯಾನೇಜ್ ಮಾಡ್ಬೋದು ಇವತ್ತು ಒಂದು ದಿನಕ್ಕೆ ಅಂದ್ಕೊಂಡೆ ಇವತ್ತು ದಿನನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ರಾತ್ರಿಯೇ ನಾನು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಹಾಗಾಗಿ ಈಗ ಒಂದು ಸ್ವಲ್ಪ ಸ್ಟವ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನಕ್ಕೂ ಕೂಡ ಅಡುಗೆ ಮಾಡೋ ಅವಶ್ಯಕತೆ ಏನಿಲ್ಲ, ಯಾಕಂದರೆ ಬೆಂಡೆಕಾಯಿ ಸಾಂಬಾರು ಮಾಡಿದ್ದೆ ರಾತ್ರಿ, ಅದೇ ಇದೆ. ಹಾಗಾಗಿ ಈಗ ಹೀರೆಕಾಯಿನ ನೀಟಾಗಿ ತೊಳ್ಕೊಂಡು ಅದನ್ನ ಒಂದು ಬಟ್ಟೆಯಲ್ಲಿ ಒರೆಸ್ಕೊತಾ ಇದ್ದೀನಿ, ಕಾಟನ್ ಬಟ್ಟೆಯಲ್ಲಿ. ನೀವು ಬೇಕು ಅಂದರೆ ಒಳಗಡೆ ತಿರುಳು ತೆಗೆದೇನು ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೋಬೋದು. ನಾನಿಲ್ಲಿ ತಿರುಳು ನಾನು ಯಾವತ್ತೂ ಯೂಸ್ ಮಾಡಿಲ್ಲ, ಹಾಗಾಗಿ ನಾನು ತಿರುಳನ್ನ ತಕ್ಕೊಂಡು ಸ್ವಲ್ಪ ಸಣ್ಣ ಸಣ್ಣಕ್ಕೆ ಮಾಡ್ಕೊತಾ ಇದ್ದೀನಿ. ನೀವು ತಿರುಳು ತೆಗಿಲಿಲ್ಲ ಅಂದರೆ ಒಂದೊಂದು ಇಂಚಿಗೆ ಹಂಗೆ ಕಟ್ ಮಾಡಿಕೊಂಡು ಹುಳ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಆ ಥರನೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೂಡ ನಾವು ಬದನೆಕಾಯಿ ಕಟ್ ಮಾಡ್ತೀವಲ್ಲ, ಆ ಥರ 4 ಭಾಗ ಮಾಡಿಕೊಂಡು ಮಾಡಿದ್ರೂ ಚೆನ್ನಾಗಾಗುತ್ತೆ. ನಾನಿಲ್ಲಿ ಪೀಸ್ ಮಾಡಿಕೊಂಡು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಮಸಾಲೆ ಮಾಡೋದಕ್ಕೆ ಅಂತೇಳಿ ಕಡಲೆ ಬೀಜನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಗಾಯಿ ಅಂತಂದರೆ ಮೇಯ್ನ್ ಬರೋದೇ ಕಡಲೆ ಬೀಜ ಮತ್ತು ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು, ಸ್ವಲ್ಪ ಹುಚ್ಚೆಳ್ಳು ಕೂಡ ಹಾಕ್ತಾರೆ ಕೆಲವರು. ನಾನಿಲ್ಲಿ ಹುಚ್ಚೆಳ್ಳನ್ನ ಯೂಸ್ ಮಾಡ್ತಿಲ್ಲ. ಇದು ಕಡಲೆ ಬೀಜನ ಹುರಿದು ಆದಮೇಲೆ ಬಿಳಿ ಎಳ್ಳು ಕೂಡ ಹುರ್ಕೊತಾ ಇದ್ದೀನಿ. ಬಾಣಲಿ ಬಿಸಿ ಇರೋದ್ರಿಂದ ಆಲ್ಮೋಸ್ಟ್ ಬೇಗ ಆಗಿಬಿಡುತ್ತೆ ಎಳ್ಳು, ಅಷ್ಟೊಂದು ಟೈಮ್ ತೊಗೊಳ್ಳಲ್ಲ. ಈಗ ಅದೇ ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆಗೆ ನಾನು ಕಟ್ ಮಾಡಿರುವಂತಹ ಹೀರೆಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಾವು ಒಂದು ಅರ್ಧ ಭಾಗದಷ್ಟು ಈ ಫ್ರೈಯಲ್ಲೇ ಫ್ರೈ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಟೇಸ್ಟ್ ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ, ಚೆನ್ನಾಗಾಗಿತ್ತು. ಈ ಚಳಿಗೆ ಹುಳಿ, ಉಪ್ಪು, ಖಾರ ಎಲ್ಲ ತುಂಬ ಚೆನ್ನಾಗಿತ್ತು ಚಪಾತಿ ಜೊತೆಗೆ. ಈಗ ಅದನ್ನ ಹುರಿದು ಎತ್ತಿಟ್ಕೊಂಡು ಇಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪನೇ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಒಂದೇ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಇಷ್ಟನ್ನು ಹಾಕ್ಕೊಂಡು ಹಸಿರು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗುವಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಅದ್ರ ಜೊತೆಗೆ ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಲಾಸ್ಟ್ಗೂ ಸ್ವಲ್ಪ ಬೇಕಾಗುತ್ತೆ ಕೊತ್ತಂಬರಿ ಸೊಪ್ಪು. ಈಗ ನಾನು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಿಪ್ಪೆನ ತೆಗೆದು ಕಡಲೆ ಬೀಜ ಮತ್ತು ಎಳ್ಳು ಆಲ್ರೆಡಿ ಜಾರಲ್ಲಿದೆ. ಇವಾಗ ನಾನು ಹುರಿದಿಟ್ಟಿರುವಂಥ ಮಸಾಲ ಕೂಡ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣು. ನಾವು ಯಾವುದೇ ಪದಾರ್ಥಕ್ಕೂ ಹುಣಸೆಹಣ್ಣು ಬಳಸಿದಾಗ ಸ್ವಲ್ಪ ಬೆಲ್ಲನ ಬಳಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊತಾ ಇದ್ದೀನಿ. ಎರಡೇ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿ. ನಿಮ್ಮ ಹತ್ರ ಕೊಬ್ಬರಿ ಇದ್ದರೆ ಬೆಟರು, ಇಲ್ಲ ಅಂದರೆ ತೆಂಗಿನಕಾಯಿ ತುರಿನೇ ಹಾಕೊಳ್ಳಿ, ಏನಾಗಲ್ಲ. ಇದನ್ನು ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೋಬಾರ್ದು, ಯಾಕಂದರೆ ಕಡಲೆ ಬೀಜ ಎಳ್ಳು ಎಲ್ಲ ಹಾಕಿರ್ತೀವಲ್ಲ, ಒಂಥರ ಲೋಳೆ ಥರ ಕಾಣಿಸ್ತಾ ಇರುತ್ತೆ ಗ್ರೇವಿ. ನೈಸ್ ಮಾಡಿಕೊಂಡ್ರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ. ಇವಾಗ ನಾನು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಹೆಚ್ಚಿಗೆ ಬೇಕು ಈರುಳ್ಳಿ ಅಂದ್ರೂ ಕೂಡ ಆ್ಯಡ್ ಮಾಡ್ಕೋಬೋದು. ಇದರಲ್ಲೇನು ಅಷ್ಟೇ ಹಾಕೋಬೇಕು ಅಂತೆಲ್ಲ ಏನಿಲ್ಲ. ಇವಾಗ ನಾನು ಮಸಾಲೆ ಕೂಡ ಹಾಕೊತಾ ಇದ್ದೀನಿ. ಮಸಾಲೆ ನಾವು ಹುರ್ದಿ ಫ್ರೈ ಮಾಡಿರೋದ್ರಿಂದ ಅಷ್ಟು ಹಸಿ ವಾಸನೆ ಇರಲ್ಲ. ಈ ಮಸಾಲೆ ಈಗ ಬೇಯಬೇಕಾದ್ರೇ ಅದ್ರ ಫ್ಲೇವರು ತುಂಬ ಚೆನ್ನಾಗಿ ಬರ್ತಿರುತ್ತೆ, ಕಡಲೆ ಬೀಜ ಮತ್ತು ಎಳ್ಳೋದು ಎಲ್ಲ. ಇವಾಗ ನಾವು ಜಾರ್ ತೊಳೆದ ನೀರು ಕೂಡ ಹಾಕ್ಕೊಂಡಿದ್ದೀನಿ. ಈ ನಿಮಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಮಾಡಿ ಹಾಕ್ಕೊಂಡು ಉಪ್ಪು ಕೂಡ ಹಾಕ್ಕೊಂಡು ಇವಾಗ ನಾನು ಹುರಿದಿಟ್ಟಿರುವಂಥದ್ದು ಹೀರೆಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನ ಸ್ವಲ್ಪ ಬೇಯಿಸ್ಕೊಳ್ಳೋಣ, ಯಾಕಂದರೆ ನಾವು ಅರ್ಧನ ಆಲ್ರೆಡಿ ಸ್ವಲ್ಪ ಬೇಯಿಸಿದ್ವಿ. ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನಾನು ಆಲ್ರೆಡಿ ಚಪಾತಿ ಹಿಟ್ಟಿಗೆಲ್ಲ ಕಲಸಿದ್ದೀನಿ. ನಾವು ಯಾವಾಗಲೂ ಅಷ್ಟೇ ಪಲ್ಯ ಮಾಡೋಕ್ಕಿಂತ ಮುಂಚೆ ಚಪಾತಿ ಹಿಟ್ಟನ್ನ ಕಲಸಿಟ್ರೆ ಅದು ಸ್ಮೂತ್ ಆಗುತ್ತೆ, ಚೆನ್ನಾಗೂ ಬರುತ್ತೆ ಅವಾಗ. ಈಗ ಲಾಸ್ಟಿಗೆ ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡಿ ನಾನು ಇನ್ನೊಂದು ಸ್ವಲ್ಪ ಬೇಯಬೇಕು. ಅಷ್ಟರಲ್ಲಿ ಸೈಡ್ಗೆ ಇಟ್ಕೊಂಡು ನಾನು ಚಪಾತಿ ಕೂಡ ಲಟ್ಟಿಸ್ಕೊತೀನಿ. ಆವಾಗ ಎರಡು ಕೂಡ ಒಟ್ಟಿಗೆ ಆಗುತ್ತೆ ಅಲ್ವಾ, ಹಾಗಾಗಿ ಇದ್ರ ಜೊತೆಗೆ ನಾನು ಚಪಾತಿ ಕೂಡ ಲಟ್ಟಿಸ್ಕೊಂಡು ಶ್ರಾವಣಿಗೆ ಬಾಕ್ಸ್ಗೆ ಹಾಗೆ ಅವಳನ್ನ ಮಧ್ಯ ಮಧ್ಯ ರೆಡಿ ಮಾಡೋವಂಥದ್ದು, ಮತ್ತು ಪಕ್ಕದಲ್ಲೇ ಇನ್ನೊಂದು ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ಕೂಡ ಎಲ್ಲ ತೊಳ್ಕೊಂಡೆ. ಎಲ್ಲ ಆದಮೇಲೆ ಪೂಜೆ ಕೂಡ ಆಗಿತ್ತು. ಅಷ್ಟರಲ್ಲಿ ನಮಗೂ ಕೂಡ ಇವಾಗ ಎಲ್ಲರಿಗೂ ರಾಮ ಮಂದಿರದಿಂದ ಅಕ್ಷತೆ ಕಾಳು ಬರ್ತಿದೆ ಪ್ರಸಾದ ರೀತಿಯಲ್ಲಿ, ಅದು ಕೂಡ ನಮ್ಮನೆಗೂ ಕೂಡ ಬಂತು ಇವತ್ತು. ತುಂಬಾ ಖುಷಿಯಾಯಿತು. ರಾಘುಗೆ ಯಾರೋ ಫ್ರೆಂಡ್ ಕೊಟ್ಟಿದ್ದಂತೆ, ಹಾಗಾಗಿ ಅದು ಕೂಡ ಪೂಜೆ ಮಾಡಿ ಆದಮೇಲೆ ಇವಾಗ ನಿಮ್ಗೊಂದು ಟಿಪ್ಸ್ ಹೇಳೋಣ ಅಂದ್ಕೊಂಡೆ. ಹಾಗಾಗಿ ಈ ಡ್ರೆಸ್ ವಿಡಿಯೋ ಕಟಿಂಗ್ ಆಲ್ರೆಡಿ ಮಾಡಿದ್ದೆ, ಸ್ಟಿಚ್ ಮಾಡಿದ್ದೆ. ಬಟ್ ಇದು ಸೀರೆ ಪ್ರಿಂಟೆಡ್ ಇರೋದ್ರಿಂದ ನೀವು ಇದನ್ನು ಡೈರೆಕ್ಟಾಗೆ ನಾವು ಐರನ್ ಮಾಡೋಕ್ಕೋದ್ರೆ ಐರನ್ ಬಾಕ್ಸ್ ಕಚ್ಕೊಂಡ್ಬಿಡುತ್ತೆ. ಹಾಗಾಗಿ ನೀವು ಈ ಥರ ಪ್ರಿಂಟೆಡ್ ಇರುವಂಥದ್ದಕ್ಕೆ ಈ ಥರ ನ್ಯೂಸ್ ಪೇಪರು ಅಥವಾ ಒಂದು ಎಕ್ಸ್ಟ್ರಾ ಕ್ಲಾತು, ನನ್ನ ಹತ್ರ ಲೈನಿಂಗ್ ಇತ್ತಲ್ಲ, ಲೈನಿಂಗ್ಗೆ ಹಾಕ್ಕೊಂಡಿದ್ದೀನಿ. ಆ ಥರ ಮಾಡಿದ್ರೆ ತುಂಬ ಯೂಸ್ ಆಗುತ್ತೆ, ಸುಟ್ಟೋಗೋ ಚಾನ್ಸಸ್ ಕಡಿಮೆ ಇರುತ್ತೆ ಆ ಥರದಲ್ಲಿ. ಹಾಗೆ ಕೆಲಸ ಇತ್ತು ಅಂತೇಳಿ ನಾವು ಸಿಟಿಗೆ ಹೋಗಿದ್ದೆ. ಹಾಗೆ Mysore ಲ್ಲಿ ಆಲ್ಮೋಸ್ಟು ಎಷ್ಟೊಂದು ಜನ ಫುಡ್ ಬ್ಲಾಗರ್ಸ್ ಆಗಿರ್ಬೋದು, ಫಾರಿನರ್ಸು ಈ ಗುರು ಸ್ವೀಟ್ಸ್ನ ಎಕ್ಸ್ಪ್ಲೋರ್ ಮಾಡಿರ್ತಾರೆ ಹೆಂಗಿದೆ ಏನು ಅಂತೇಳಿ. ನಾವು ಇಷ್ಟು ವರ್ಷ Mysore ಲ್ಲಿದ್ದರೂ ಒಂದು ದಿವಸನೂ ನಾವು ಅದು ಗುರು ಸ್ವೀಟ್ಸ್ನ ತಿಂದಿರಲಿಲ್ಲ. ಹಾಗಾಗಿ ಹೇಗಿರುತ್ತೆ ಅಂತೇಳಿ ಹಾಗೆ ಬರ್ತಾ ಒಂದು ಜ್ಯೂಸ್ ಕೂಡ ಕುಡ್ಕೊಂಡು ತೊಗೊಂಡು ಬಂದಿದ್ದೆ, ನೋಡೋಣ ಟೇಸ್ಟ್ ಮಾಡೋಣ ಅಂತೇಳಿ. ಕೆಲವರು ಮಿಕ್ಸ್ ಒಪಿನಿಯನ್ ಕೊಟ್ಟಿದ್ರು, ಕೆಲವರು ಚೆನ್ನಾಗಿದೆ, ಕೆಲವರು ಚೆನ್ನಾಗಿಲ್ಲ, ಮತ್ತು ಇಷ್ಟಕ್ಕೆ ಕಾಸ್ಟ್ಲಿ ಆಯಿತು ಅಂತೆಲ್ಲ ಸುಮಾರು ಹೇಳಿದರು. ರಾಘು ಹೇಳಿದ್ರು ಇದು 180 ರೂಪಾಯಿ ಏನೋ ತೊಗೊಂಡ್ರು ಇಷ್ಟಕ್ಕೆ ಅಂತೇಳಿ. ನನಗೆ ಇದು ಒಂದು ಬೇಜಾರಾಯಿತು. ಪಿನ್ ಹೊಡೆದಿದ್ದಾರೆ, ಬಟ್ ಅದು ಮಕ್ಕಳು ಬಂದ ತಕ್ಷಣ ಪಿನ್ ಏನಾದರೂ ಓಪನ್ ಮಾಡಿ ಅರ್ಜೆಂಟಿಗೆ ಏನಾದ್ರು ಓಪನ್ ಮಾಡಿದ್ರೆ ಅದನ್ನು ತೆಗಿಯೋದು ಕಷ್ಟ. ಅಕಸ್ಮಾತ್ ಏನಾದರೂ ಅದರೊಳಗಡೆಗೆ ಹೋಗಿ ಕಚ್ಕೊಬಿಟ್ರೆ ಅನ್ನೋದೊಂದು ಭಯ ಆಯಿತು. ಪ್ಯಾಸ್ಟ್ಲಿಕ್ ಅಂದರೆ ಟೇಪ್ ಹೊಡೆದಿದ್ರು ಬೆಟರ್ ಆಗ್ತಿತ್ತು, ಅವರು ಪಿನ್ ಹೊಡೆದಿದ್ರು. ಹಾಗಾಗಿ ನೀಟಾಗೆ ತೆಗ್ದಾದ್ಮೇಲೆ ನೋಡಿ ನಾನು ಈ ಥರ ಹಾಕ್ತಾಯಿದ್ದೀನಿ. ಇದು ಇದೇ ಥರ ಕೊಡೋದವರು ಕಟ್ ಪೀಸು ಮಾಮೂಲಿ ನಾವು ಬೇಕ್ರಿಗಳಲ್ಲೆಲ್ಲ ತಗೊತೀವಲ್ಲ ಪೀಸ್ ಪೀಸು, ಆ ಥರ ಇರೋದಿಲ್ಲ. ಆ ಥರನೂ ಇರುತ್ತೆ, ಆದರೆ ಸ್ಪೆಷಲ್ ಅಂದರೆ ಇದೆ ಅಂತೇಳಿ ಈ ಥರನೇ ಕೊಡೋದು. ಅಲ್ಲೇ ತಿನ್ನೋದಕ್ಕೂ ಕೂಡ ಕೊಡ್ತಾರೆ. ನನಗೇನೋ ಟೇಸ್ಟ್ ಓಕೆ ಓಕೆ ಅಂತ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು ಅಂತ ಏನು ಹೇಳಿಸ್ಲಿಲ್ಲ. ನಂಗೆ ಕೊನೆಗೂ ನೀರು ಬರಲಿಲ್ಲ, ಹಾಗಾಗಿ ಟ್ಯಾಂಕಿಂದ ಕೆಳಗಡೆ ಮನೆಯವರು ನಾವಿಬ್ಬರು ಸೇರಿ ಒಂದು ಟ್ಯಾಂಕ್ ನೀರು ಕೂಡ ತರಿಸ್ಕೊಂಡ್ವಿ. ಹಾಗಾಗಿ ಮನೆ ಕೆಲಸ ಎಲ್ಲ ಮುಗ್ದಾದಮೇಲೆ ನಿಮಗೆ ಒಂದು ಈಗ ಎಳ್ಳು ಬೀರೋದಕ್ಕೆ ಪ್ಯಾಸ್ಟಿಕ್ ಬಾಕ್ಸ್ನ ತೊಗೊತಾರಲ್ವ, ಅದ್ರ ಬದಲು ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಟೈಮ್ ಇರೋರು ಮಾಡ್ಕೊಳ್ಳಿ, ನಾನು ಕೂಡ ಶ್ರಾವಣಿಂಗು ಮಾಡಲಿಲ್ಲ, ಮಾಡೋರು ಮಾಡ್ಕೊಳ್ಳಿ ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಒಂದು ಚಿಕ್ಕ ಪೀಸು ನಿಮ್ಮ ಕಣ್ಣು ಅಳತೆಗೆ ನೋಡಿಕೊಂಡು ಅದನ್ನು ಮಧ್ಯ ಭಾಗಕ್ಕೆ ಒಂದನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಮಾಮೂಲಿ ನಾನು ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಆ ಥರ ಉಲ್ಟಾನೇ ಇಟ್ಕೊಳ್ಳಿ. ಉಲ್ಟಾ ಇಟ್ಕೊಂಡು ನೆಕ್ಸ್ಟು ಸೀದಾ ಇಟ್ಕೊಂಡು ಒಂದು ಟಾಪ್ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಬರುತ್ತೆ. ಇನ್ನೊಂದು 2 ಪೀಸ್ ಮಾಡ್ಕೋಬೇಕು ಈ ಥರ ಬಾಕ್ಸು, ಆವಾಗ ನೀಟಾಗುತ್ತೆ. ಇವಾಗ ರನ್ನರ್ಸ್ನ ಹಾಕೊತಾ ಇದ್ದೀನಿ. ಇದಕ್ಕೆ ಒಂದೇ ಸಲ ಹಾಕಿದ್ರೆ ಸಾಕು, ರನ್ನರ್ಸ್ ಆಲ್ರೆಡಿ ಅಟ್ಯಾಚ್ ಆಗಿದೆಯಲ್ಲ, ಹಾಗಾಗಿ ಒಂದು ಸಲ ರನ್ನರ್ಸ್ ಹಾಕಿದ್ರೆ ಮುಗೀತು. ಇದು ನಾವು ಪ್ಯಾಸ್ಟಿಕ್ ಬಾಕ್ಸ್ನ ಯೂಸ್ ಮಾಡ್ತೀವಿ, ಅವರು ಎಂತಕ್ಕೂ ಅಷ್ಟು ಯೂಸ್ ಮಾಡಲ್ಲ ಯಾರೂ ಇವಾಗ ಆ ಥರದ್ದು ಪ್ಯಾಸ್ಟಿಕ್ ಬಾಕ್ಸ್ಗಳನ್ನ. ಅದ್ರ ಬದಲು ಈ ಥರ ನಿಮಗೆ ಟೈಮ್ ಇದ್ದರೆ ಸ್ಟಿಚ್ ಮಾಡ್ಕೊಳ್ಳಿ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಆಯಿತು. ಇವಾಗ ಉಲ್ಟಾ ಸೀದಾನ ನೋಡಿಕೊಂಡು ಇಟ್ಕೊಳ್ಳಿ. ಒಳಗಡೆಗೆ ಎರಡು ಸೀದಾ ಬರಬೇಕು. ಈಗ ಆ ಥರ ಎರಡನ್ನೂ ಸೀದಾ ಮಡಿಕೊಂಡು ಇವಾಗ ಒಂದು ಸ್ಟಿಚ್ ಹಾಕ್ಕೊಳ್ಳಿ ಸಾಕು. ಸುತ್ತ ಸ್ಟಿಚ್ ಹಾಕೊಬೇಕು. ಮತ್ತು ಇದು ಕಾಯಿನ್ಗಳು ಇಟ್ಕೊಳ್ಳೋಕ್ಕಾಗಿರ್ಬೋದು, ಇಯರ್ಫೋನ್ ಇಟ್ಕೊಳ್ಳೋಕ್ಕಾಗಿರ್ಬೋದು, ಸುಮಾರಕ್ಕೂ ಯೂಸ್ ಆಗುತ್ತೆ ಈ ಥರ ಮಾಡಿಕೊಂಡ್ರೆ. ನೀವು ದೊಡ್ಡ ಬ್ಯಾಗ್ ಇಟ್ಕೊಂಡಿರ್ತೀರ, ಆಗ ಕಾಯಿನ್ಗಳು ಎಲ್ಲೆಲ್ಲೋ ಚೆಲ್ಲಾಪಿಲ್ಲಿ ಆಗ್ತಾ ಇರುತ್ತೆ, ಹಾಗೆ ಇದ್ರೊಳಗಡೆ ಇಟ್ಕೊಬೋದು. ನೋಡಿ ಎಷ್ಟು ಈಸಿಯಾಗೆ ಸಿಂಪಲಾಗೆ ಮಾಡ್ಬೋದು. ನಿಮಗೆ ಬೇಕು ಅಂದರೆ ಮೇಲ್ಗಡೆನೂ ಒಂದು ಸ್ಟಿಚ್ನ ಹಾಕ್ಕೊಂಡ್ರೆ ನೀಟಾಗೆ ಕೂರುತ್ತೆ. ನೋಡಿ ತುಂಬ ಚೆನ್ನಾಗಾಗಿದೆ. ಮೇಲ್ಗಡೆನೂ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಮುಗೀತಿದು. ಇಲ್ಲ ಇದೇ ಥರನೂ ಕೂಡ ಯೂಸ್ ಮಾಡ್ಬೋದು. ನಿಮಗೆ ಬೇಕು ಅಂದರೆ ಒಂದು ಸ್ಟಿಚ್ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.